ಏಮಾರೋರು ಇದ್ದರೆ ಏಮಾರಿಸೋರು ತುಂಬ ಜನ ಸಿಗ್ತಾನೆ ಇರ್ತಾರಂತೆ. ನಮ್ಮ ಮುಟ್ಟಾಳ್ತನನೋ ಅಥವಾ ಅವರ ಬುದ್ಧಿವಂತಿಕೆನೋ ನಮ್ಗೆ ಗೊತ್ತಿಲ್ಲ. ಒಂದಲ್ಲ ಒಂದು ರೀತಿ ಹೇಮಾರಿಸ್ತಾನೆ ಇರ್ತಾರೆ. ಬಾಯಲ್ಲಿ ಹೇಳೋದೊಂದು, ಆಮೇಲೆ ಮಾಡೋದು ಇನ್ನೊಂದು. ಇಷ್ಟೊಂದು ಅಪನಂಬಿಕೆನಾ ಅಂತ ಡೌಟ್ ಆಗಿಬಿಡುತ್ತೆ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಮುಂಜಾನೆ ಎದ್ದು ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು ನಂದು ಅಭ್ಯಾಸ. ಹಾಗೆಯೇ ಒಂದು ಗ್ಲಾಸ್ ನೀರು ಕುಡಿಯೋಣ ಅಂದ್ಕೊಂಡು ಕಿಚನಲ್ಲಿ ಕೂತ್ಕೊಂಡೆ. ನಾನೇನೋ ಕುಡಿತಾ ಇದ್ದೀನಲ್ಲ, ಇವ್ರಿಗೇನು ಕೊಟ್ಟಿಲ್ಲ ಅಂದ್ಕೊಂಡು ಇವರೆಲ್ಲ ಬಂದು ಸುತ್ತ ನೋಡ್ತಾ ಕೂತ್ಕೊಂಡಿದ್ದಾರೆ. ನಾನು ಬಿಸಿ ನೀರು ಕುಡಿದು ಅವರು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ಫ್ರಿಜ್ಜಿಂದ ತೆಗಿತೀನಲ್ವ, ತಣ್ಣಗಿರುತ್ತೆ ಅಂತ ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ. ಹಾಗಾಗಿ ಅವರು ನನ್ನ ಸುತ್ತ ಕೂತ್ಕೊಂಡಿದ್ದಾರೆ. ಸರಿ, ಅವ್ರಿಗೆ ಹಾಲು ಹಾಕ್ಬಿಟ್ಟು ನಾನೊಂದು ಗ್ಲಾಸ್ ನೀರು ಕುಡಿದು ಸ್ವಲ್ಪ ಹೊತ್ತು ಯೋಗ ಮೆಡಿಟೇಷನ್ ಮಾಡೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೀನಿ. ಬೆಳಿಗ್ಗೆ ಯೋಗ ಮಾಡೋದ್ರಿಂದ ಈ ವಯಸ್ಸಲ್ಲೇನು ಫಿಟ್ ಆಗಬೇಕು ಅಂತ ಏನಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ, ಮೈಂಡ್ ಪ್ರಶಾಂತವಾಗಿರುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಯೋಗ ಮತ್ತು ಮೆಡಿಟೇಷನ್ ಮಾಡ್ತೀನಿ. ವಯಸ್ಸಾಗ್ತಾ ಆಗ್ತಾ ಆರೋಗ್ಯನೇ ಜಾಸ್ತಿ ಕೈ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವಾಗಿಂದ ಸ್ವಲ್ಪ ಹೊತ್ತಾದರೂ ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಸರಿ, ಯೋಗ ಮತ್ತು ಮೆಡಿಟೇಷನ್ ಎಲ್ಲ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ ನಾನು ರೆಡಿಯಾಗಿ ಒಂದು ಸೋಫಾ ತಗೊಳ್ಳೋಣ ಅಂದ್ಕೊಂಡು ಹೊರಗಡೆ ಬಂದಿದ್ದೀನಿ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಒಂದು ಸೋಫಾ ಬೇಕು ಅಂತ. ಹಾಗಾಗಿ ನಾನು ನನ್ನ ಮಗಳು ಇಬ್ಬರೂ ಒಂದು ಅಂಗಡಿಗೆ ಬಂದಿದ್ದೀವಿ. ಬಂದು ಅಲ್ಲಿ ಒಂದು ಸೋಫಾ ಸೆಲೆಕ್ಟ್ ಮಾಡಿದ್ವಿ. ಅಲ್ಲಿ ಸೆಲೆಕ್ಟ್ ಮಾಡಿ ಅವ್ರಿಗೆ ಹೇಳಿ, ಸರಿ ಒಂದೆರಡು ಅವರ್ ಆದಮೇಲೆ ಕಳಿಸಿ ಅಂತ ಹೇಳಿಬಿಟ್ಟು ನಾವು ಜುಡಿಯೋಗೆ ಬಂದು ಅಲ್ಲೇನೋ ಆಫರ್ ಇದೆ ಅಂತ ಹೇಳಿದರು. ಅಲ್ಲೆಲ್ಲ ನೋಡಿಕೊಂಡು ಮತ್ತೆ ವಾಪಸ್ ಬಂದು ಅಲ್ಲೇನೋ ಆಫರ್ ಇರೋ ಥರ ನನಗೆ ಕಾಣಿಸ್ತಿಲ್ಲ. ಸರಿ, ಬರ್ತಾ ದಾರಿಯಲ್ಲಿ ಟೊಮೊಟೊ ಬೇಕಾಗಿತ್ತು, ಟೊಮೊಟೊ ತಗೊಂಡು ಮನೆಗೆ ಬಂದು ಅಷ್ಟರಲ್ಲಿ ಸೋಫಾ ಕೂಡ ಮನೆಗೆ ಬಂತು. ಡೈರೆಕ್ಟಾಗಿ ತೊಗೊಂಡು ಬರೋಕ್ಕೆ ಆಗಲಿಲ್ಲ, ಸ್ಟೇರ್ ಕೇಸಲ್ಲಿ ತರೋಕ್ಕಾಗಲಿಲ್ಲ ಅಂತ ಹೇಳಿ ಮತ್ತು ದಾರ ಕಟ್ಬಿಟ್ಟು ಎತ್ಕೊಳ್ತಿದ್ದಾರೆ ಹಾಗೆ ಫ್ಲೋರ್ಗೆ. ಸರಿ, ನಾನು ಮನೇಲಿರೋ ಸೋಫಾಗಳನ್ನೆಲ್ಲ ಸ್ವಲ್ಪ ಜರ್ಕಿಸೋಣ ಅಂತ ಅಂದ್ಬಿಟ್ಟು ಕೆಲಸ ಮಾಡ್ತಿದ್ದೀನಿ. ನೋಡಿ, ನನಗೆ ಹೆಲ್ಪ್ ಮಾಡೋದಕ್ಕಂತ ಎಷ್ಟೊಂದು ಜನ ಇದ್ದಾರೆ. ನಮ್ಮದು ಕ್ಯೂಟ್ ಬೆಕ್ಕುಗಳ ಆಗಿರ್ಬೋದು, ನಮ್ಮ ಕನ್ವರ್ ಬೇಬಿ ಆಗಿರ್ಬೋದು, ಅವನಿಗೇನೋ ಖುಷಿ, ಮನೆಗೆ ಏನಾದರೂ ಒಂದು ಸಾಮಾನು ಬಂದರೆ ಆ ಕಡೆ ಈ ಕಡೆ ಒಡ್ಡಾಡಿಕೊಂಡು ಎಲ್ಲ ಕಡೆ ಹತ್ತೋದು ಮತ್ತು ಇಳಿಯೋದು ಆ ಥರ ಎಲ್ಲ ಮಾಡ್ತಿರ್ತಾನೆ. ನೋಡಿ, ಒಂದು ಕಡೆ ಕುತ್ಕೊಳ್ತಾ ಇಲ್ಲ ಅವನು. ನಾನು ಎಷ್ಟೊಂದು ಗದರ್ತಾ ಇದ್ದೀನಿ, ಈ ಕಡೆ ಬನ್ನಿರಿ ಆ ಕಡೆ ಬನ್ನಿ ಅಂತ, ಯಾರೂ ಹೋಗಿ ಕುತ್ಕೊಳ್ತಾ ಇಲ್ಲ. ನಾನು ಹಿಂದೆ ಮುಂದೆನೇ ಸುತ್ತಿ ನನಗೆ ಹೆಲ್ಪ್ ಮಾಡೋ ಥರ ಅವರು ಬರ್ತಿದ್ದಾರೆ.
ಹಳೆ ಸೋಫಾ ಮತ್ತು ವಾಷಿಂಗ್ ಮಿಷಿನ್ ಅದೆಲ್ಲ ಜರ್ಕಿಸುವಾಗ ಕೆಳಗಡೆ ಗಲೀಜಿದ್ದೇ ಇರುತ್ತೆ, ಅದೆಲ್ಲ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವರು ಸೋಫಾನ ಕಟ್ಟಿ ಎಳ್ಕೊಳ್ತಾಯಿದ್ರು ಬಿಲ್ಡಿಂಗ್ ಮೇಲೇ ಡೈರೆಕ್ಟಾಗಿ. ಎಳೆದು ಸರಿ ತಂದು ಹಾಕಿದ್ರು. ತಂದು ಹಾಕಿದ ಮೇಲೆ ನಮ್ಮ ಮಗ ಎಲ್ಲ ನೋಡ್ತಾ ಇದ್ದ, ಚೆನ್ನಾಗಿದೆ ಮಮ್ಮಿ ಪರವಾಗಿಲ್ಲ ಅಂತ. ನನಗೂ ಖುಷಿ ಆಯಿತು. ಆಮೇಲೆ ನಮ್ಮ ಮನೆಯವ್ರು ಬಂದು ನೋಡಿದರೆ ಹಳೇದು ಕೊಟ್ಟಿದ್ದಾರೆ. ನಾವು ಅಲ್ಲಿ ನೋಡಿದ್ದು ಬೇರೆ, ನಾವು ಅಲ್ಲಿ ತನಕ ನೋಡೇ ಇರಲಿಲ್ಲ ಸರಿಯಾಗಿ. ನಮ್ಮ ಮನೆಯವ್ರು ಬಂದು ನೋಡಿದರು, ನೋಡಿ ಎಲ್ಲೆಲ್ಲೆಲ್ಲ ಕ್ರ್ಯಾಕ್ ಆಗಿದೆ. ನಾವು ನೋಡಿ ಹೇಳಿ ಬಂದಿದ್ದು ಬೇರೆ, ಆದರೆ ಅವ್ರು ಪ್ಯಾಕ್ ಮಾಡಿ ಕೊಟ್ಟಿರೋದು ಬೇರೆ. ಕೊನೆಗೆ ನಮ್ಮ ಮನೆಯವರು ನನ್ನನ್ನು ಬೈದು ಆಮೇಲೆ ಅಂಗಡಿಯವ್ರಿಗೆ ಕಾಲ್ ಮಾಡಿ ಅವ್ರಿಗೆ ಕೇಳ್ತಾರೆ, ಏನಪ್ಪ ಈ ಥರ ಕೊಟ್ಟಿದ್ದೀರಾ ಅಂತ. ಅವರು ಅದು ಇದು ಅಂತ ಫಸ್ಟು ಹೇಳ್ತಾರೆ ಸಾಫ್ಟಾಗಿ ಮಾತಾಡುವಾಗ. ಸ್ವಲ್ಪ ಜೋರು ಮಾಡಿ ಕೇಳುವಾಗ ಓಕೆ ನಾನು ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ನಿನ್ನ ಸೋಫಾನೇ ಬೇಕಾಗಿಲ್ಲ ತೊಗೊಂಡೋಗು ಅಂತ ಅವ್ರಿಗೆ ಕಾಲ್ ಮಾಡಿ ಹೇಳಿದರು. ನನಗಂತೂ ತುಂಬಾ ಬೇಜಾರಾಯಿತು, ಏನಪ್ಪ ಇಷ್ಟು ಚೆನ್ನಾಗಿದೆ ಅಂತ ಸೋಫಾ ತೊಗೊಂಡು ಬಂದೆ, ಮತ್ತು ಇವತ್ತಿನ ದಿನ ಎಲ್ಲ ಹಾಳಾಯ್ತಲ್ಲ, ಅವರಷ್ಟು ಚೆನ್ನಾಗಿ ಮಾತಾಡಿ ಮತ್ತು ಇಷ್ಟೊಂದು ಹೇ ಮಾರಿಸ್ಬಿಟ್ರಲ್ಲ, ನಾನು ಹೇ ಮಾರಿಬಿಟ್ನಲ್ಲ ಅಂದ್ಕೊಂಡು ನನ್ನ ಮೇಲೆ ನನಗೇ ತುಂಬ ಬೇಜಾರು ಆಗೋಯ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನೆ ಆಗೋದೆ, ಮತ್ತೆ ನಾನೇನು ತೊಗೊಂಡು ತೊಗೊಳೋದಕ್ಕೆ ಹೋಗಬಾರ್ದು ಅಂತ ಅನ್ನಿಸ್ತು. ಸರಿ, ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.